ಚಾನಲ್ಗಳು ಏನಿದ್ದಾವೆ ಕನ್ನಡ ಇಂಡಸ್ಟ್ರಿಗೆ ಭಾಳ ಹೆಲ್ಪ್ ಮಾಡ್ತಿರೋ, ಪ್ರತಿ ಸಿನಿಮಾ ಬಗ್ಗೆ ಪಾಸಿಟಿವ್ ಒಪಿನಿಯನು ಮತ್ತು ಹೆಚ್ಚು ಜನಕ್ಕೆ ತಲುಪಲಿಕ್ಕೆ ಅವಕಾಶ ಮಾಡಿಕೊಡ್ತಿರೋದನ್ನೇ ಯೂಟ್ಯೂಬ್ ಚಾನಲ್.
ಆ್ಯಂಡ್ ಸರ್, ನಿಮ್ಮನ್ನು ನೋಡಿದ್ದೀಗಲೂ ನೆನಪಿದೆ. ಅಂದರೆ ಬೆಳಗಿನ ಜಾವ KGF first 4 ಗಂಟೆಗೆ ನೋಡಿದ್ದು. ಆಗ ನಿಮ್ಮ ಪಾತ್ರ, ನಿಮ್ಮ ಕಣ್ಣು ಈಗಲೂ ಜ್ಞಾಪಕ ಇದೆ ನನಗೆ. ಆ ಒಂದು ಎಕ್ಸ್ಪ್ರೆಷನ್ನು, ಯಶ್ ಅವ್ರನ್ನ ತಡೆದು ನೀವು ಓಡೋಗ್ತಿರಲ್ಲ ಅದು.
ಭಾಳ ಹುಷಾರಾಗಿರಬೇಕು ಈ ಇದರಲ್ಲಿ ಇಂಟರ್ವ್ಯೂನಲ್ಲಿ, ಎಲ್ಲೆಲ್ಲಿ ಸಾಹೇಬರು ಸಿಕ್ಕಾಕಿಸ್ತಾರೆ ಅಂತ ಹೇಳೋಕ್ಕಾಗಲ್ಲ.
ನಮಸ್ಕಾರ, ನಾನು ನವೀನ್. ಇದು first day first show Kannada. So ಆಯ್ತು ಆಯ್ತು ಆಯ್ತು.
Naveen Shivamogga sir, Naveen Shivamogga.
So ನಮ್ಮ ಚಾನಲಲ್ಲಿ ಇವತ್ತು ಇಬ್ಬರು ಫ್ರೆಂಡ್ಸ್ ಇದ್ದಾರೆ, ಅದ್ರ ಜೊತೆಗೆ ಇಬ್ಬರು ಅತಿಥಿಗಳಿದ್ದಾರೆ, ಮಾತಾಡ್ಸ್ತಾ ಹೋಗೋಣ. ಮನೋ ಅವರು ಖಡಕ್ ಸಿನಿಮಾದಿಂದ ಇದ್ದಾರೆ.
ನಮಸ್ತೆ.
ಮನೋ ಅವರೇ ಮಾತಾಡೋಣ. KF ಇನ್ಸೈಡರಿಂದ ನಾಗಭರಣ ಗುಬ್ಬಿ,
Kannada news and KFI insider Nagabharana Gubbi ಅಂತ.
Nagabharana Gowda, ಅದ್ರ ಜೊತೆಗೆ kerebete ಸಿನಿಮಾದ ತಂಡ ಮೇಡಮ್ ಹರಿಣಿ ಮೇಡಮ್, ನಮಸ್ತೆ ಮೇಡಮ್.
ನಮಸ್ಕಾರ.
ಸಂಪತ್ ಸರ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ.
ಆರಾಮ್, ನೀವು?
ಆರಾಮ್ ಆರಾಮ್ ಆರಾಮ್.
ನಾವು ಆರಾಮಿದ್ದೀವಿ.
ಸರ್, ಮೂರು ಯೂಟ್ಯೂಬ್ ಚಾನಲ್ ಅವ್ರು ಇದ್ದೀವಿ. ನೀವು ಯೂಟ್ಯೂಬಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ತೀರಾ, ನೋಡ್ತಾ ಇರ್ತೀರಾ ಏನಾದರೂ? ಈ ಸೋಷಿಯಲ್ ಮೀಡಿಯಾದೆಲ್ಲ ನಿಮ್ಗೆ ಹೆಂಗೆ ಅನಿಸ್ತಾ ಇದೆ ಇವಾಗ ರೀಸೆಂಟಾಗಿ?
ಹೇಳಿ ಮೇಡಮ್.
<laughs> ಇದು ಈ ಮಾಧ್ಯಮ ತುಂಬಾನೇ ಹೆಲ್ಪ್ಫುಲ್ ಆಗಿದೆ ಅಂತ ಹೇಳ್ಬೋದು. ಅಂದ್ರೆ ಮೇಕರ್ಸಿಗಾಗಿರ್ಬೋದು, ಆಕ್ಟರ್ಸಿಗಾಗಿರ್ಬೋದು, ಜನರನ್ನ ತಲುಪುವಲ್ಲಿ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಸೊ ಆ ನಿಟ್ಟಿನಲ್ಲಿ ನೀವು ಬಹಳ ಒಳ್ಳೆ ಕೆಲಸನ ಮಾಡ್ತಾ ಇದ್ದೀರಾ. Thank you.
Thank you, thank you ma'am. And Sandalwood ಅಪ್ಡೇಟ್ಸ್ಗಳೇನಾದ್ರು ಬರ್ತಾ ಇರುತ್ತಲ್ಲ, ಅದನ್ನೆಲ್ಲ ಫಾಲೋ ಮಾಡ್ತಿರ್ತೀರ ಯೂಟ್ಯೂಬಲ್ಲಿ
ಎಲ್ಲ ಮಾಡ್ತಾ
ಸರ್ ನೀವು
ಜನರಲಿ?
ಇರ್ತೀವಿ.
ನೋಡಿದ್ದೀರಾ ಸರ್?
ನೋಡಿ,
ಹೇಳಿ ಸರ್, ತಮ್ಮನೇಲಿ ಯಾವ್ದಾರ ಸಖತ್ತಾಗಿರೋದು
ನೋಡಿದ್ರಿ, ಇವ್ರನ್ನೇ ನೋಡಿರ್ತೀರಾ?
ಈ ನಾವು ಏನು ಗೊತ್ತಾ, ಭಾಳ ಹುಷಾರಾಗಿರ್ಬೇಕು ಈ ಇದರಲ್ಲಿ ಇಂಟರ್ವ್ಯೂನಲ್ಲಿ, ಎಲ್ಲೆಲ್ಲಿ ಸಾಹೇಬರು ಸಿಕ್ಕಾಕಿಸ್ತಾರೆ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಗುಬ್ಬಿಯವರು ಭಾಳ ಜೋರು ಇದ್ದಾರೆ. ಸೊ ನಮ್ಮ ಯೂಟ್ಯೂಬ್ ಚಾನಲ್ಗಳು ಏನಿದ್ದಾವೆ ಕನ್ನಡ ಇಂಡಸ್ಟ್ರಿಗೆ ಭಾಳ ಹೆಲ್ಪ್ ಮಾಡ್ತಿರೋಂಥ ಒಂದಷ್ಟು ಚಾನಲ್ಗಳು ಇದೆ. ಪ್ರತಿ ಸಿನಿಮಾ ಬಗ್ಗೆ ಪಾಸಿಟಿವ್ ಒಪಿನಿಯನು ಮತ್ತು ಅದ್ರ ಬಗ್ಗೆ ವಿಮರ್ಶೆಗಳು, ಮತ್ತು ಆ್ಯಕ್ಟರ್ಗಳಿಗೆ ಮೇಡಮ್ ಹೇಳ್ದಂಗೆ ತುಂಬ ಜನ ಆ್ಯಕ್ಟರ್ಗಳಿಗೆ ಅವರು ಹೆಚ್ಚು ಜನಕ್ಕೆ ತಲುಪಲಿಕ್ಕೆ ಅವಕಾಶ ಮಾಡಿಕೊಡ್ತಿರೋದನ್ನೇ ಯೂಟ್ಯೂಬ್ ಚಾನಲ್ಗಳು. ಸೊ ಹಾಗಾಗಿ ಆ ಎಲ್ಲ ಕೆಲಸಗಳನ್ನ ನೀವು ಮಾಡ್ತಿರೋದಕ್ಕೆ ನಿಮ್ಗೆ ಎಲ್ರಿಗೂ ಕೂಡ ಧನ್ಯವಾದಗಳು.
ನಾನು ಇನ್ನು ಬಂದೊಂದು ವರ್ಷ ಆಯ್ತು, ಇವರಿಬ್ರಿಗೆ ದೊಡ್ಡ ಧನ್ಯವಾದ.
ಹ್ಞೂ,
ಶುರು ಮಾಡಿ
ಮಾಡಿ ಸರ್.
ಸರ್. kerebete ಬಗ್ಗೆ ಮೊದಲನೇದಾಗಿ ಹೇಳೋದಾದರೆ, ನೀವಿಬ್ಬರು ಒಂಥರ ಏನಂತಾರೆ, ಏನು ಕ್ಯಾರೆಕ್ಟರ್ ಕೊಟ್ರು ತುಂಬ ಎಫೆಕ್ಟಿವ್ ಆಗಿ ಪ್ರೆಸೆಂಟ್ ಮಾಡ್ತೀರಾ ಸರ್.
ಈಸಿಯಾಗಿ ಮಾಡ್ತೀರಾ?
ಹಾಂ, ಈಸಿಯಾಗಿ ಮಾಡ್ತೀರಾ. ತುಂಬ ಒಂಥರ ಆ ಪಾತ್ರ ಆಡಿಯನ್ಸ್ ಜೊತೆ ಕನೆಕ್ಟ್ ಆಗ್ಬಿಡ್ತೀರಾ, ತುಂಬ ಸಖತ್ತಾಗಿರುತ್ತೆ ರೋಲು ನೋಡೋಕ್ಕಾದ್ರೆ, ನೋಡಬೇಕಾದ್ರೆ. ಸೊ ಈ ಸಿನಿಮಾದಲ್ಲಿ ಹೇಗಿರುತ್ತೆ ರೋಲು? kerebete ಅನ್ನೋದು ಆ ಕಾನ್ಸೆಪ್ಟು ಅದೇನೇ ಒಂಥರ ಪಕ್ಕಾ ಒಂಥರ ರಾ ಸಬ್ಜೆಕ್ಟ್ ಥರ.
ನಾಟಿ ಸ್ಟೈಲು.
ಸೊ
ಊಟದ ಟೈಮ್ ಆಯ್ತು ಅದಕ್ಕೆ.
ಇಲ್ಲ, ನಾನು ವೆಜ್.
ಮಾತು ಮಾತ್ರ ನಾಟಿ, ಊಟದಲ್ಲಿ ವೆಜ್ ಅವನು. ಹ್ಮ್
ಕ್ವಶನ್ ಕೇಳೋಣ.
ಆಮೇಲೆ ಅದೇ ಈಗ ನೀವೇ ಹೇಳಿದ್ರಲ್ಲ, ಎಷ್ಟೊಂದು ವಿಷಯಗಳನ್ನ ನೀವೇ ಹೇಳ್ಬಿಟ್ರಿ.
ಕೇಳಿದೆ.
ಆ ಎಲ್ಲವೂ ನಮ್ಮ kerebete ಸಿನಿಮಾದಲ್ಲಿ ಇದೆ. ಈಗ ಮೇಡಮ್ ಅವ್ರ ಬಗ್ಗೆ ಹೇಳಿದ್ರಿ, ಬೇಗ ಆಡಿಯನ್ಸ್ಗೆ ನೀವು ಕನೆಕ್ಟ್ ಆಗ್ತೀರಾ ಸ್ಕ್ರೀನ್ ಮೇಲಿದ್ದಾಗ, ಎಫೆಕ್ಟಿವ್ ಆಗಿ ಮಾಡ್ತೀರಾ.
ಸೊ ನಿಮ್ಗೂ ಹೇಳಿದ್ರು.
ನನಗೂ ಸೇರಿಸ್ಕೊಂಡು <laughs> ಸೊ ತುಂಬ ಬೇಗ ಕನೆಕ್ಟ್ ಆಗ್ತೀರಾ ಮತ್ತು ಎಫೆಕ್ಟಿವ್ ಆಗಿರುತ್ತೆ ನಿಮ್ಮ ಪರ್ಫಾರ್ಮೆನ್ಸು.
ಹ್ಮ್
ನಾನು ಮೇಡಮ್ ಅವ್ರನ್ನೂ ಸೇರಿಸ್ಕೊಂಡಂಗೆ ಹೇಳೋದು ಏನು ಅಂತಂದರೆ, ಕಸುಬು ಇದೇ ಆಗಿರೋದ್ರಿಂದ ಸೊ ನಮ್ಮದು ಬಹಳ ದೊಡ್ಡ ಜವಾಬ್ದಾರಿ ಅದು, ಎಫೆಕ್ಟಿವ್ ಆಗಿ ಮಾಡೋದು ಮತ್ತು ಅಷ್ಟೇ ಎಫೆಕ್ಟಿವ್ ಆಗಿ ಆಡಿಯನ್ಸ್ನ ರೀಚ್ ಆಗೋದು ನಮ್ಮ ಕರ್ತವ್ಯ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಇದೇ ನಮ್ಮ ಕೆಲಸ ಆಗಿರೋದ್ರಿಂದ ಮಾಡಲೇಬೇಕಾಗುತ್ತೆ. ಮತ್ತು ಅನುಭವಗಳು, ಈಗ ಮೇಡಮ್ ಅವ್ರಿಗೆ ಡ್ಯಾನ್ಸ್ ಗೊತ್ತಿದೆ, ಅವ್ರಿಗೆ ಥಿಯೇಟ್ರ್ ಗೊತ್ತಿದೆ, ಮತ್ತು ಅಭಿನಯ ಗೊತ್ತಿದೆ.
ಹ್ಮ್
ಸೊ ನನಗೆ ರಂಗಭೂಮಿ ಹಿನ್ನೆಲೆ ಇದೆ. ಸೊ ನಾವು ಹಳ್ಳಿಗಳಿಂದ ಬಂದವರು, ಈ ಥರದ್ದು ಹಳ್ಳಿಗಳ ಕಂಟೆಂಟ್ಗಳು ಸಿಕ್ಕಿದಾಗಂತೂ ನಮಗೆ ಬಹಳ ಸುಲಭ ಆಗುತ್ತೆ. ಹಾಗಾಗಿ ನಾವು ತುಂಬ ಎಫೆಕ್ಟಿವ್ ಆಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನನಗನ್ನಿಸ್ತಾ ಇದೆ. ಮೇಡಮ್ ಮುಂದುವರಿಸ್ಬೋದು.
ಇಬ್ರು ಕೂತಿರೋದ್ರಿಂದ ಒಂದ್ ಸ್ವಲ್ಪ ಹೆಲ್ಪ್ ಆಗ್ತಾ ಇದೆ ಅಂತ ಹೇಳ್ಬೋದು.
ಹೌದು ಹೌದು ಹೌದು.
ಏನಂದ್ರೆ ನಿರ್ದೇಶಕರು ಇದರಲ್ಲಿ ಹೆಚ್ಚು ಪಾಲನ್ನ ತಗೊಳ್ತಾರೆ ನನ್ನ ವಿಷಯಕ್ಕೆ ಬಂದಾಗ. ಯಾಕಂದ್ರೆ ಈ ಸ್ಲ್ಯಾಂಗ್ ಏನಿದೆ ನನಗ್ ಹೊಸ್ತು,
ಹ್ಮ್ ಹ್ಮ್ ಹ್ಮ್
ಹ್ಮ್
ಈ ಮಲೆನಾಡು ಭಾಷೆ ಏನಿದೆ ನನಗ್ ಹೊಸ್ತು. ಸೊ ಹಾಗಾಗಿ ಯಾವುದೇ ಒಬ್ಬ ಆಡಿಯನ್ನ ರೀಚ್ ಮಾಡ್ಬೇಕು ಅಂದ್ರೆ ಒಂದು ಅಭಿನಯದ ಮುಖಾಂತರ, ಇನ್ನೊಂದು ಕಮ್ಯುನಿಕೇಶನ್ ಮುಖಾಂತರ ರೀಚ್ ಮಾಡ್ಬೋದು.
ಹ್ಮ್
ಅದರಲ್ಲಿ ಇದರಲ್ಲಿ ಬಳಸಿರುವಂತಹ ಕಮ್ಯುನಿಕೇಶನ್ ಏನಿದೆ ಅದು ಒಂಥರ ರೀಜನಲ್ ಆಗಿದೆ, but at the same time ಎಲ್ರಿಗೂ ರೀಚ್ ಆಗುವಂತ ಒಂದು ಭಾಷೆ ಆಗಿದೆ. ಕೇಳಿದಾಗ ನನಗೆ ಹೊಸ್ತು, ನಾನು ಮಲೆನಾಡೋಳು ಆಗಿದ್ರು ಕೂಡ ನಾನು ಈ ಭಾಷೆನ ಎಲ್ಲೂ ಯೂಸ್ ಮಾಡಿಲ್ಲ, because ನನಗೆ ಅದರ ಬಳಕೆ ಹೆಚ್ಚಾಗಿ ಬಂದಿಲ್ಲ, ಬೆಂಗಳೂರಲ್ಲೇ ಹುಟ್ಟು ಬೆಳೆದಿದ್ರಿಂದ.
ಓಕೆ.
ಅದನ್ನ ಕೇಳಿದಾಗ
ಹಂಗಿದ್ಮೇಲೆ ನೀವು ಮಲೆನಾಡೋರು ಅಂತ ಹೆಂಗ್ ಹೇಳ್ತೀರಾ? ಬೆಂಗಳೂರಲ್ಲೇ ಹುಟ್ಟು ಬೆಳೆದ್ಮೇಲೆ ನೀವು ಸಿಲಿಕಾನ್ ಸಿಟಿಯರ್ ನೀವು.
ಸರ್ ನಮ್ ತಂದೆ, ನಮ್ಮ ಅಜ್ಜಿ, ನಮ್ಮ ಮುತ್ತಜ್ಜಿ, ನಮ್ಮ ಮುತ್ತಜ್ಜಿ ಎಲ್ಲರೂ ಮಲೆನಾಡೋರು. ಬಟ್ ನಾವು ಹುಟ್ಟು ಬೆಳೆದಿದ್ದು ಇದು ಏನೋ ಒಂಚೂರು ಸ್ಕಿನ್ನು ಅದು ಅದೇನೋ ಮಲೆನಾಡಿನ ಬಂದಿರ್ಬೋದೇನೋ.
ಹ್ಮ್ ಹ್ಮ್ ಹಾಗೆ.
ಕರೆಕ್ಟ್.
ಹ್ಮ್.
ಬ್ಯೂಟಿ ಜಾಸ್ತಿ. ಕೂರ್ಗಲ್ಲಿ ನಾವು ಹೋಗಿದ್ವಲ್ಲ ಆಶಿಕಾ ಪೂಣಚ್ಚ ಮದುವೆಗೆ, ಅಲ್ಲೆಲ್ಲ ನೋಡಿದ್ವಿ ಮಲೆನಾಡು ಸೈಡ್ ಎಲ್ಲ.
ಮಲ್ನಾಡ್.
ಅದಕ್ಕೆ ಮ್ಯಾಮ್ ನಿಮ್ಗೂ ಸಂತೂರ್ ಮಮ್ಮಿ ಅಂತಿದ್ರು.
ಅದು ಬೇರೆ ಕಣ.
ಸೊ I think ತುಂಬಾ ಎಫೆಕ್ಟಿವ್ ಆಗಿ.
ಒಟ್ಟು ಅದನ್ನು ಬಿಡ್ಲಿಲ್ಲ ನೋಡ್ರಿ.
ಹೌದು, ಎಲ್ಲೋ ಒಂದ್ ಕಡೆ ಅದನ್ನ ಎಲ್ಲಾದ್ರೂ ಹಿಂಗ್ ತೋರ್ಸ್ಬಿಡೋಣ. ಅದು
ಅಲ್ಲ,
ಈ ಕಾಂಪ್ಲಿಮೆಂಟ್ ತುಂಬಾ ಕಡೆ ಬರ್ತಿರುತ್ತೆ ಮೇಡಮ್ ನಿಮಗೆ.
ಏನ್ ಹೇಳೋದು, ಆಮೇಲೆ ಅದನ್ನೇ ಹಾಕೊಂಡು.
ಸಂತೂರ್ ಮಮ್ಮಿ.
ಕನ್ನಡದ ಸಂತೂರ್ ಮಮ್ಮಿ ಅಂತ.
ಇವನೇ ಮಮ್ಮಿ ಅಂತ ಹೋಗ್ತಾರೆ ಮೇಡಮ್, ಓಡ್ ಬರ್ತಾರೆ.
ಕರೆಕ್ಟ್. ಹಾಗೆ. ಸೊ I think ನಿರ್ದೇಶಕರು ಆ ನಿಟ್ಟಿನಲ್ಲಿ ನನಗೆ ಬಹಳ ಹೆಲ್ಪ್ ಮಾಡಿದ್ದಾರೆ, ಕ್ಯಾರೆಕ್ಟರೈಸೇಷನ್ ಹೇಳೋದ್ರಲ್ಲಾಗಿರ್ಬೋದು ಆ್ಯಂಡ್ ಎಸ್ಪೆಷಲಿ ಲ್ಯಾಂಗ್ವೇಜ್ Gowrishankar ಅವರು ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅಂದರೆ ನಾವು ಅದನ್ನು ಒಂದು ರೀಡಿಂಗ್ ಹೋಗಿ ಅದನ್ನು ಅವ್ರು ರೆಕಾರ್ಡ್ ಮಾಡಿ ಕಳಿಸಿ ಹೇಗೆ ಅದು ಮಾತಾಡಬೇಕು ಅನ್ನೋದನ್ನ, ಯಾಕಂದರೆ ನನಗೆ ಬೇರೆ ಲ್ಯಾಂಗ್ವೇಜ್ಗೆ ಇವ್ರು ಹೇಳ್ದಂಗೆ.